Hi hello friends, ಎಲ್ಲರಿಗೂ ನಮಸ್ಕಾರ. ಸುದ್ದಿಫೈ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ನಮ್ಮ ರಾಜ್ಯದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದೇ ರೀತಿ ಕಿಸಾನ್ ಸಮ್ಮಾನ್ ಯೋಜನೆಗೋಸ್ಕರ ಕಾಯ್ತಾ ಇರುವ ರೈತರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟ್ ಕೂಡ ಇಲ್ಲಿ ಬಂದಿದೆ. ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳಿದ್ದೇನೆ. ಇದೇ ರೀತಿ ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಇದ್ರೆ ರಾಜ್ಯ ಸರ್ಕಾರದಿಂದ ಇವಾಗ ಹೊಸ ಸಲಹೆಗಳನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇದು ನಮ್ಮ ರಾಜ್ಯದ ಜನತೆಗೆ ಇಲ್ಲಿ ಮತ್ತೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇದುವರೆಗೆ ಏನಾದರೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಎನ್ನುವ ಬಟನ್ ಒತ್ತಿ. ಮುಂದೆ ನಾವು ಹಾಕುವ ಎಲ್ಲ ಹೊಸ ವಿಡಿಯೋಗಳನ್ನ ನೀವು ಮೊದಲು ನೋಡಬಹುದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಮಾಡಿ. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಮ್ಮ ರಾಜ್ಯದ ರೈತರಿಗೆ PM Kisan Samman ಯೋಜನೆಯಲ್ಲಿ 20 ಕಂತುಗಳನ್ನು ಈಗಾಗಲೇ ರೈತರ ಖಾತೆಗೆ ಬಿಡುಗಡೆ ಮಾಡಿದೆ. ಪ್ರತಿಯೊಂದು ಕಂತು 2,000 ರೂಪಾಯಿ ಹಾಗೆ 20 ಕಂತುಗಳು ಅಂದರೆ 40,000 ರೂಪಾಯಿಗಳನ್ನು ರೈತರ ಖಾತೆಗೆ ಬಿಡುಗಡೆ ಮಾಡಿ ಕೇಂದ್ರ ಸರ್ಕಾರ ರೈತರಿಗೆ ಈಗಾಗಲೇ ಗುಡ್ ನ್ಯೂಸ್ ಅನ್ನ ನೀಡಿದೆ. ನೀವು ಕೂಡ ಏನಾದರೂ 20 ಕಂತುಗಳನ್ನು ಪಡೆದುಕೊಂಡಿದ್ರೆ ವಿಡಿಯೋಗೆ ಲೈಕ್ ಮಾಡ್ತಾ ಕಮೆಂಟ್ ಅಲ್ಲಿ ತಪ್ಪದೆ ಒಂದು ಎಸ್ ಅಂತ ನೀವು ನಮಗೆ ಕಮೆಂಟ್ ಕೂಡ ಮಾಡಬಹುದು. ನಿಮ್ಮ ಕಮೆಂಟ್ಗಳಿಂದ ನಮಗೆ ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ ಫ್ರೆಂಡ್ಸ್. ಇದೇ ರೀತಿ PM Kisan Samman ಯೋಜನೆ ಮುಂದಿನ 2,000 ರೂಪಾಯಿಗಳ ಒಂದು ಕಂತು ಯಾವಾಗ ಬರುತ್ತೆ, ಹೊಸ ಸಲಹೆಗಳನ್ನು ಕೂಡ ಇಲ್ಲಿ ಕೇಂದ್ರ ಸರ್ಕಾರ ಯಾವಾಗ ಬಿಡುಗಡೆ ಮಾಡಿದೆ ನಮ್ಮ ರಾಜ್ಯದ ರೈತರಿಗೆ. ಹೌದು ಫ್ರೆಂಡ್ಸ್, ಎಲ್ಲವನ್ನು ಕೂಡ ನೋಡೋಣ. PM Kisan Samman 21ನೇ ಕಂತನ ಕೇಂದ್ರದ ನಿರ್ದೇಶನದಲ್ಲಿ ರಾಜ್ಯ ಸರ್ಕಾರಗಳು ದೇಶದಾದ್ಯಂತ ರೈತರಿಗೆ ಬೃಹತ್ ನೋಂದಣಿ ಮತ್ತು ಪರಿಶೀಲನಾ ಅಭಿಯಾನವನ್ನು ಇವಾಗ ಪ್ರಾರಂಭ ಮಾಡ್ತಾ ಇದೆ. ಹೌದು ಫ್ರೆಂಡ್ಸ್, 3 ಸಮಾನ ಕಂತುಗಳಲ್ಲಿ ವಾರ್ಷಿಕವಾಗಿ 6,000 ರೂಪಾಯಿಗಳ ಒಂದು ಆರ್ಥಿಕ ನೆರವು ನೀಡ್ತಾ ಇರುವ ನಮ್ಮ ಕೇಂದ್ರದ ಪ್ರಮುಖ PM Kisan ಯೋಜನೆಗೆ ನೋಂದಾಯಿಸಲು ಇವಾಗ ರೈತರನ್ನ ಪ್ರೋತ್ಸಾಹಿಸುವ ಒಂದು ಗುರಿಯನ್ನು ಕೂಡ ಈ ಒಂದು ಅಭಿಯಾನ ಹೊಂದಿದೆ ಅಂತಲೇ ಹೇಳ್ಬೋದು. ಇದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲೂ ಕೂಡ ಹಲವಾರು ಹೊಸ ರೈತರಿಗೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ತುಂಬಾನೇ ಒಂದು ಉಪಯುಕ್ತಕರ ಒಂದು ಮಾಹಿತಿ ಕೂಡ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದೇ ರೀತಿ ನಮ್ಮ ದೇಶದಾದ್ಯಂತ 10 ಕೋಟಿಗೂ ಹೆಚ್ಚು ಜನ ರೈತರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಈ ಒಂದು 21ನೇ ಕಂತಿಗಾಗಿ ಈಗಾಗಲೇ ಕಾಯ್ತಾ ಇದ್ದಾರೆ. ದೀಪಾವಳಿಗೂ ಮುನ್ನ 2,000 ರೂಪಾಯಿಗಳ ಒಂದು ರೈತರ ಖಾತೆಗೆ ಈ ಕಂತು ಬರುತ್ತೆ ಎಂದು ಕೂಡ ತಿಳಿಸಿದ್ರು. ಆದರೆ ಕಾರಣಾಂತರಗಳಿಂದ ಈ ಒಂದು ಹಣ ಬಿಡುಗಡೆ ಆಗಿದ್ದಿಲ್ಲ. ಹೌದು ಫ್ರೆಂಡ್ಸ್, ಇವಾಗ ಇದೇ ಕುರಿತಂತೆ ಬಿಹಾರದ ಒಂದು ವಿಧಾನಸಭಾ ಚುನಾವಣೆಗೆ ಸ್ವಲ್ಪ ಮುಂಚಿತವಾಗಿ ಅಂದರೆ ನವೆಂಬರ್ನ ಮೊದಲನೇ ವಾರದಲ್ಲಿ ಸರ್ಕಾರ ಮುಂದಿನ ಕಂತನ್ನ ಬಿಡುಗಡೆ ಮಾಡುವ ಒಂದು ಸಾಧ್ಯತೆ ಇದೆ ಎಂದು ಕೂಡ ಈಗಾಗಲೇ ವರದಿಗಳು ಹೇಳ್ತಾ ಇದೆ. ಹೌದು ಫ್ರೆಂಡ್ಸ್, 21ನೇ ಕಂತು ವರದಿಗಳ ಪ್ರಕಾರ ಕೇಂದ್ರ ಸರ್ಕಾರ ನವೆಂಬರ್ನ ಮೊದಲನೇ ವಾರದಲ್ಲಿ 21ನೇ ಕಂತನ್ನ ಬಿಡುಗಡೆ ಮಾಡುವ ಒಂದು ಸಾಧ್ಯತೆ ಇದೆ. ಬಿಹಾರದ ವಿಧಾನಸಭಾ ಚುನಾವಣೆಯ ಮೊದಲ ಹಂತ ಅಂದರೆ ನವೆಂಬರ್ 6 ಮತ್ತು ನವೆಂಬರ್ 11ರಂದು ಎರಡು ಹಂತಗಳಲ್ಲಿ ಬಿಹಾರದ ಒಂದು ಎಲೆಕ್ಷನ್ ಇವಾಗ ನಡೀತಾ ಇದೆ. ಹೌದು ಫ್ರೆಂಡ್ಸ್, ನವೆಂಬರ್ 6 ಮತ್ತು ನವೆಂಬರ್ 11ರಂದು ಎರಡು ಹಂತಗಳಲ್ಲಿ ಈ ಒಂದು ವಿಧಾನಸಭಾ ಬಿಹಾರದಲ್ಲಿ ಒಂದು ಎಲೆಕ್ಷನ್ ನಡೆಯಲಿದ್ದು ನವೆಂಬರ್ 14ರಂದು ಮತಎಣಿಕೆ ಕೂಡ ಆಗಲಿದೆ. ಹೌದು ಫ್ರೆಂಡ್ಸ್, ಇದೇ ಕುರಿತಂತೆ ವಿವಿಧ ಒಂದು ವರದಿಗಳ ಪ್ರಕಾರ ಕೇಂದ್ರ ಸರ್ಕಾರ ನವೆಂಬರ್ನ ಮೊದಲನೇ ವಾರದಲ್ಲಿ 21ನೇ ಕಂತನ್ನ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಅಂದರೆ ನವೆಂಬರ್ 6ರ ಒಳಗೆ ಈ ಒಂದು ಕಂತು ಕೂಡ ರೈತರ ಖಾತೆಗೆ ಬಿಡುಗಡೆ ಆಗಬಹುದು. ಇನ್ನು ಶೀಘ್ರವೇ ನಮ್ಮ ಕೇಂದ್ರ ಸರ್ಕಾರ ಇದೇ ಕುರಿತಂತೆ ಅಧಿಕೃತ ದಿನಾಂಕ ಕೂಡ ಇಲ್ಲಿ ಘೋಷಣೆ ಮಾಡಲಿದೆ. ಇದೇ ಕುರಿತಂತೆ ನಮ್ಮ ಕೇಂದ್ರದ ಕೃಷಿ ಸಚಿವರು ಕೂಡ ಒಂದು ಮುಖ್ಯವಾದ ಮಾತನ್ನು ಕೂಡ ಇಲ್ಲಿ ರೈತರಿಗೆ ತಿಳಿಸಿದ್ದಾರೆ. ಹೌದು ಫ್ರೆಂಡ್ಸ್, ಅದು ಏನಂತ ನೋಡೋಣ ಬನ್ನಿ. ಮುಂದಿನ ಕಂತಿನ 2,000 ರೂಪಾಯಿಗಳನ್ನ ಶೀಘ್ರದಲ್ಲಿ ಅರ್ಹ ರೈತರ ಖಾತೆಗಳಿಗೆ ಜಮೆ ಮಾಡಲಾಗುವುದೆಂದು ಕೂಡ ಅವರು ತಿಳಿಸಿದ್ದಾರೆ. ಹೌದು ಫ್ರೆಂಡ್ಸ್, ಕೇಂದ್ರ ಕೃಷಿ ಸಚಿವರಾದ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇತ್ತೀಚೆಗೆ ಕೂಡ ಘೋಷಣೆ ಕೂಡ ಮಾಡಿದ್ದಾರೆ.
ಆಧಾರ್ ಜೋಡಣೆ, eKYC ಮತ್ತು ಇತರ ಒಂದು ಅಗತ್ಯ ಒಂದು ಔಪಚಾರಿಕತೆಗಳನ್ನು ಪೂರ್ಣಗೊಳಿಸುವಂತೆ ಎಲ್ಲ ರಾಜ್ಯದ ಸರ್ಕಾರಗಳಿಗೆ ಈಗಾಗಲೇ ಒತ್ತಾಯಿಸಿದ್ದಾರೆ. ಫ್ರೆಂಡ್ಸ್, ನೀವು ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇರಬಹುದು. ಅವರು ಏನು ಹೇಳಿದ್ದಾರೆ ಅಂದ್ರೆ, ಮುಂದಿನ ಕಂತಿನ 2000 ರೂಪಾಯಿಗಳನ್ನ ಶೀಘ್ರದಲ್ಲೇ ಅರ್ಹ ರೈತರ ಖಾತೆಗಳಿಗೆ ಮಾತ್ರ ಜಮೆ ಮಾಡಲಾಗುವುದು. ಹೌದು ಫ್ರೆಂಡ್ಸ್, ಇಲ್ಲಿ ಮುಖ್ಯವಾಗಿ ಏನಂದ್ರೆ ಎಲ್ಲ ರೈತರಿಗೆ ಇದು ಬಿಡುಗಡೆ ಆಗೋದಿಲ್ಲ. ನಮ್ಮ ಕೇಂದ್ರ ಸರ್ಕಾರ ನೀಡಿರುವ ಮಾನದಂಡಗಳ ಪ್ರಕಾರ ಅರ್ಹ ರೈತರಿಗೆ ಮಾತ್ರ ಈ ಒಂದು 21ನೇ ಕಂತನ್ನು ಕೂಡ ಜಮೆ ಮಾಡಲಾಗುವುದೆಂದು ಕೇಂದ್ರ ಕೃಷಿ ಸಚಿವರಾದ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇತ್ತೀಚೆಗೆ ಕೂಡ ಘೋಷಣೆ ಮಾಡಿದ್ದಾರೆ. ಇನ್ನು ಇದೇ ಕುರಿತಂತೆ ರೈತರು ಆಧಾರ್ ಜೋಡಣೆ, eKYC ಮತ್ತು ಇತರ ಒಂದು ಅಗತ್ಯ ಕೆಲಸಗಳನ್ನು ಪೂರ್ಣಗೊಳಿಸುವಂತೆ ಎಲ್ಲ ರಾಜ್ಯಗಳಿಗೆ ಈಗಾಗಲೇ ಅವರು ಒತ್ತಾಯಿಸಿದ್ದಾರೆ. ಹೌದು ಗೆಳೆಯರೆ, ನಮ್ಮ ರಾಜ್ಯದಲ್ಲೂ ಕೂಡ ಹಲವಾರು ಜನರು ಇದುವರೆಗೂ eKYC ಆಗಿರ್ಬೋದು ಮತ್ತು ಆಧಾರ್ ಕಾರ್ಡ್ನ ಜೋಡಣೆ ಆಗಿರ್ಬೋದು, ಹಲವಾರು ಒಂದು ಕೆಲಸಗಳು ಪೆಂಡಿಂಗ್ ಇದೆ. ನಮ್ಮ ರಾಜ್ಯದಲ್ಲೂ ಕೂಡ ಹಲವಾರು ಜನ ರೈತರು ಈ ಒಂದು 21ನೇ ಕಂತಿನಿಂದ ವಂಚಿತರಾಗಬಹುದು. ಗೆಳೆಯರೆ, ನೀವೇನಾದರೂ ಇದುವರೆಗೂ eKYC ಮತ್ತು ಆಧಾರ್ ಜೋಡಣೆ ಮಾಡಿಲ್ಲ ಅಂದ್ರೆ ನಿಮ್ಮ ಒಂದು ಹತ್ತಿರದ ಬ್ಯಾಂಕ್ ಶಾಖೆ ಮತ್ತು CSC ಕೇಂದ್ರಗಳಿಗೆ ಹೋಗಿ ನೀವು ಅಲ್ಲಿಂದ ಈ ಒಂದು ಕೆಲಸವನ್ನ ಪೂರ್ಣಗೊಳಿಸಿಕೊಳ್ಳಬಹುದು. ಇನ್ನು ಇದೇ ರೀತಿ eKYC ಮತ್ತು ಆಧಾರ್ ಜೋಡಣೆ ಅಥವಾ ಬ್ಯಾಂಕ್ ಖಾತೆ ಜೋಡಣೆ ಆಗದ ರೈತರ ಖಾತೆಗೆ 21ನೇ ಕಂತು ಬರೋದಿಲ್ಲ. ಹೌದು ಫ್ರೆಂಡ್ಸ್, ಇದೇ ಕುರಿತಂತೆ ಕೃಷಿ ಸಚಿವಾಲಯ ಕೂಡ ಸ್ಪಷ್ಟಪಡಿಸಿದೆ. eKYC, Aadhaar ಜೋಡಣೆ ಅಥವಾ ಬ್ಯಾಂಕ್ ಖಾತೆ ಜೋಡಣೆಯನ್ನ ಪೂರ್ಣಗೊಳಿಸಿದ ರೈತರಿಗೆ 21ನೇ ಕಂತು ಸ್ವೀಕಾರವಾಗುವುದಿಲ್ಲ ಎಂದು ಕೂಡ ಕೃಷಿ ಸಚಿವಾಲಯ ತಿಳಿಸಿದೆ. ಅರ್ಹತಾ ಪರಿಶೀಲನೆಯನ್ನ ಪೂರ್ಣಗೊಳಿಸಲು ಮತ್ತು ಫಲಾನುಭವಿಗಳ ಒಂದು ನವೀಕರಿಸಿದ ಪಟ್ಟಿಯನ್ನು ಆದಷ್ಟು ಬೇಗ ಕಳುಹಿಸಲು ರಾಜ್ಯ ಸರ್ಕಾರಗಳಿಗೆ ಈಗಾಗಲೇ ಕೇಂದ್ರ ಸರ್ಕಾರ ನಿರ್ದೇಶನ ಕೂಡ ನೀಡಿದೆ. ಹೌದು ಫ್ರೆಂಡ್ಸ್, ಎಲ್ಲ ಒಂದು ರಾಜ್ಯಗಳಿಗೆ ಅರ್ಹತಾ ಪರಿಶೀಲನೆಯನ್ನ ಪೂರ್ಣಗೊಳಿಸಲು ಮತ್ತು ಫಲಾನುಭವಿಗಳ ಒಂದು ನವೀಕರಿಸಿದ ಪಟ್ಟಿಯನ್ನ, ಅಂದರೆ ಹೊಸ ಪಟ್ಟಿಯನ್ನ ಆದಷ್ಟು ಬೇಗನೆ ಕಳುಹಿಸಲು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಸೂಚನೆ ಕೂಡ ನೀಡಿದ್ದಾರೆ ಕೇಂದ್ರ ಸರ್ಕಾರ. ಈ ಒಂದು ಅರ್ಹತಾ ಪಟ್ಟಿ ಇದು ರೈತರಿಗೆ ಮುಖ್ಯವಾದಂತಾನೆ ಹೇಳಬಹುದು ಫ್ರೆಂಡ್ಸ್. ಹೌದು ಗೆಳೆಯರೆ, ನೀವು ಕೂಡ ಏನಾದರೂ ಇದುವರೆಗೂ eKYC ಮತ್ತು ಆಧಾರ್ ಜೋಡಣೆ ಮಾಡಿಲ್ಲ ಅಂದ್ರೆ ಶೀಘ್ರವೇ ಮಾಡಬೇಕಾಗುತ್ತೆ ಮುಂದಿನ ವಾರಗಳಲ್ಲಿ. ಹೌದು ಫ್ರೆಂಡ್ಸ್, ನವೆಂಬರ್ನ ಮೊದಲನೇ ವಾರದ ಒಳಗೆ ರೈತರ ಖಾತೆಗೆ 21ನೇ ಕಂತು ಕೂಡ ಬಿಡುಗಡೆ ಆಗಲಿದೆ. ಗೆಳೆಯರು, ನಮ್ಮ ರಾಜ್ಯದ ರೈತರಿಗೆ ಒಂದು ಮುಖ್ಯವಾದ ಮಾಹಿತಿ ಕೂಡ ಆಗಿತ್ತು. ಆದಷ್ಟು ಈ ಒಂದು ಎಲ್ಲ ನಿಮ್ಮ ರೈತ ಬಾಂಧವರಿಗೆ ನೀವು ಮರೆಯದೆ ಶೇರ್ ಮಾಡಿ. ಇನ್ನು ಇದೇ ರೀತಿ ನಮ್ಮ ರಾಜ್ಯದ ಜನತೆಗೆ ಇಲ್ಲಿ ಮತ್ತೊಂದು ಮುಖ್ಯವಾದ ಮಾಹಿತಿ ಕೂಡ ಇಲ್ಲಿ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ನಿಮ್ಮ ಹತ್ರ ಏನಾದರೂ BPL ration card ಇದ್ರೆ ನಿಮಗೆ ಇದೊಂದು ಮುಖ್ಯವಾದ ಮಾಹಿತಿ ಅಂತ ಹೇಳಬಹುದು. ನಮ್ಮ ರಾಜ್ಯದ ಪಡಿತರ ಚೀಟಿದಾರರಿಗೆ ಇದೊಂದು ಗುಡ್ ನ್ಯೂಸ್. ಇನ್ನು ಮುಂದೆ ಎಲ್ಲ ನ್ಯಾಯ ಬೆಲೆ ಅಂಗಡಿಗಳಲ್ಲಿ 10ನೇ ತಾರೀಕಿನಂದು ಪಡಿತರವನ್ನು ವಿತರಣೆ ಮಾಡಲಾಗುವುದು. ಹೌದು ಫ್ರೆಂಡ್ಸ್, ಇನ್ನು ಮುಂದೆ ಎಲ್ಲ ಪಡಿತರ ಅಂಗಡಿಗಳಲ್ಲೂ ಕೂಡ ಆಯಾ ತಿಂಗಳ 10ನೇ ತಾರೀಕು ಪಡಿತರ ನೀಡುವಂತೆ ಕ್ರಮ ವಹಿಸಲಾಗುವುದು. ಮತ್ತು ಇದೇ ರೀತಿ One Nation One Ration Card ಯೋಜನೆಯ ಒಂದು ವಲಸಿಗ ಕಾರ್ಮಿಕರು ಕೂಡ ತಕ್ಷಣವೇ ರೇಷನ್ ಕಾರ್ಡ್ ನೀಡಲಾಗುತ್ತೆ ಎಂದು ಸಚಿವರಾದ KH Muniyappa ಅವರು ತಿಳಿಸಿದ್ದಾರೆ. ಹೌದು ಫ್ರೆಂಡ್ಸ್, ಇದೇ ಕುರಿತಂತೆ ಮಾತನಾಡಿದವರು, ನಮ್ಮ ಕೇಂದ್ರ ಸರ್ಕಾರದ ನಿಯಮಾವಳಿ ಪ್ರಕಾರ ರಾಜ್ಯದಲ್ಲಿ 15%ರಷ್ಟು BPL ಕಾರ್ಡ್ಗಳು ರದ್ದಾಗಲಿವೆ. ಆದರೆ ಅರ್ಹರು ಯಾವುದೇ ಒಂದು ಆತಂಕ ಪಡುವುದು ಬೇಡ. ಹೌದು ಫ್ರೆಂಡ್ಸ್, ಅರ್ಹರು ಯಾವುದೇ ಒಂದು ಆತಂಕ ಪಡುವುದು ಬೇಡ. ರಾಜ್ಯದಲ್ಲಿ ಒಂದೇ ಒಂದು BPL card ಕೂಡ ರದ್ದಾಗಲ್ಲ. ಅನರ್ಹರ BPL ಕಾರ್ಡ್ಗಳು ಮಾತ್ರವೇ ರದ್ದಾಗಲಿದೆ. ಅನರ್ಹರ ಕಾರ್ಡ್ ರದ್ದು ಮಾಡಿ ಅವುಗಳನ್ನು APL card ಮಾಡುತ್ತೇವೆ ಎಂದು ಕೂಡ ಅವರು ತಿಳಿಸಿದ್ದಾರೆ. ಇದೇ ಕುರಿತಂತೆ ನಮ್ಮ ರಾಜ್ಯದಲ್ಲಿ 15%ರಷ್ಟು BPL ಕಾರ್ಡ್ದಾರರಷ್ಟೇ ರದ್ದು ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಇದನ್ನು ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಅನ್ವಯ ಕ್ಯಾನ್ಸಲ್ ಮಾಡಲಾಗಿದೆ. ಯಾವುದೇ ಫಲಾನುಭವಿಗಳಿಗೂ ಮೋಸವಾಗುತ್ತಿಲ್ಲ. ಯಾವುದೇ ಒಬ್ಬ ಅರ್ಹ ಫಲಾನುಭವಿಗಳ ಒಂದು BPL card ಕೂಡ ರದ್ದಾಗಲ್ಲ ಎಂದು ಕೂಡ ಅವರು ಇಲ್ಲಿ ಭರವಸೆಯನ್ನು ಕೂಡ ನೀಡಿದ್ದಾರೆ. ಹೌದು ಫ್ರೆಂಡ್ಸ್, ಇದೇ ಕುರಿತಂತೆ ನಮ್ಮ ರಾಜ್ಯದಲ್ಲಿ ಶೀಘ್ರದಲ್ಲೇ ಎಣ್ಣೆ, ಬೇಳೆ, ಕಾಳುಗಳು ಸೇರಿದಂತೆ ಪೌಷ್ಟಿಕಾಂಶ ಆಹಾರ ಪದಾರ್ಥ ವಿತರಣೆ ಕೂಡ ಮಾಡಲಾಗುತ್ತೆ ಎಂದು ಕೂಡ ಇಲ್ಲಿ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ಎಲ್ಲ ಒಂದು BPL ration card ಇರುವವರಿಗೆ. ಹೌದು ಫ್ರೆಂಡ್ಸ್, ಶೀಘ್ರದಲ್ಲಿಯೇ ಎಣ್ಣೆ, ಬೇಳೆ, ಕಾಳುಗಳು ಸೇರಿದಂತೆ ಪೌಷ್ಟಿಕಾಂಶ ಆಹಾರ ಪದಾರ್ಥದ ಒಂದು ವಿತರಣೆ ಕೂಡ ಇವಾಗ BPL card ಇದ್ದವರಿಗೆ ಮಾಡಲಾಗುತ್ತೆ ಮುಂದಿನ ತಿಂಗಳಿಂದ. ಗೆಳೆಯರೆ, ನಮ್ಮ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿಮ್ಮ ಹತ್ತಿರ ಯಾವ ರೇಷನ್ ಕಾರ್ಡ್ ಇದೆ, BPL, APL ಅಥವಾ ಅಂತ ನೀವು ಯಾವ ಒಂದು ಕಾರ್ಡನ್ನ ಬಳಸ್ತಾ ಇದ್ದೀರಿ, ತಪ್ಪದೆ ನಮಗೆ ಕಮೆಂಟ್ ನಲ್ಲಿ ಕೂಡ ಕಮೆಂಟ್ ಮಾಡಬಹುದು. ಹೌದು ಫ್ರೆಂಡ್ಸ್, ಇದೇ ಕುರಿತಂತೆ ಹೆಚ್ಚಿನ ಒಂದು ಮಾಹಿತಿಯನ್ನು ಕೂಡ ಅವರು ನೀಡಿದ್ದಾರೆ. ರಾಜ್ಯದಲ್ಲಿ ಯಾವುದೇ BPL ಕಾರ್ಡ್ಗಳನ್ನ ರದ್ದು ಮಾಡುವುದಿಲ್ಲ. ಆದರೆ ಕೇಂದ್ರ ಸರ್ಕಾರದ ಮಾರ್ಗಸೂಚಿಯಂತೆ ಆದಾಯ ತೆರಿಗೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟುವವರಿಗೆ ಮತ್ತು ಸ್ವಂತ ಕಾರು ಹೊಂದಿರುವ BPL ಪಡಿತರ ಚೀಟಿಗಳನ್ನು ಅನರ್ಹಗೊಳಿಸಲಾಗುವುದೆಂದು ತಿಳಿಸಿದ್ದಾರೆ. ಅಂತವರಿಗೆ APL ಕಾರ್ಡನ್ನು ಕೂಡ ವಿತರಣೆ ಮಾಡುತ್ತೇವೆ ಎಂದು ಸಚಿವರಾದ KH Muniyappa ಅವರು ತಿಳಿಸಿದ್ದಾರೆ. ಇದೇ ಕುರಿತಂತೆ ಪ್ರಣಾಳಿಕೆಯಲ್ಲಿ ಭರವಸೆ ನೀಡಿದಂತೆ 10 ಕೆಜಿ ಅಕ್ಕಿಯನ್ನು ಈಗಾಗಲೇ ನಾವು ನೀಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರದಿಂದ ಅಕ್ಕಿ ಬಾರದೇ ಇದ್ದಾಗ ಅದರ ಬದಲಿಗೆ ಹಣ ಕೂಡ ನೀಡಿದ್ದೇವೆ. ವಚನದಂತೆ 5 ಕೆಜಿ ಅಕ್ಕಿಯನ್ನು ಕೊಟ್ಟಿದ್ದೇವೆ. ಇತ್ತೀಚೆಗೆ ಕಾಳು ಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡುತ್ತಿರುವುದು ಗಮನಕ್ಕೆ ಬಂದಿದೆ. ಹೌದು ಫ್ರೆಂಡ್ಸ್, ಕಾಳು ಸಂತೆಯಲ್ಲಿ ಅಕ್ಕಿ ಮಾರಾಟ ಆಗ್ತಾ ಇದೆ. ಹಾಗಾಗಿ ಕರ್ನಾಟಕ ಭಾಗದಲ್ಲಿ 3 ಕೆಜಿ ಅಕ್ಕಿ, 2 ಕೆಜಿ ಜೋಳ, ಇನ್ನು ಕೆಲವೆಡೆ 3 ಕೆಜಿ ಅಕ್ಕಿ ಮತ್ತು 2 ಕೆಜಿ ರಾಗಿಯನ್ನು ಕೂಡ ಇಲ್ಲಿ ನೀಡ್ತಾ ಇದ್ದಾರೆ. ಇನ್ನು ಕಾನೂನು ಪ್ರಕಾರ ಟೆಂಡರ್ ಅನ್ನು ಕರೆದು ಗುಣಮಟ್ಟದ ಒಂದು ಆಹಾರ ಪದಾರ್ಥಗಳ ಒಂದು ಕಿಟ್ ಅನ್ನ ಮುಂದಿನ ತಿಂಗಳಿಂದ ಎಲ್ಲ ಗ್ರಾಹಕರು ಕೂಡ ನೀಡಲಿದ್ದೇವೆ ಎಂದು ಕೂಡ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್ಸ್, ಸರ್ವೆ ಮಾಡಿದ ವೇಳೆ ಗ್ರಾಹಕರ ಅಪೇಕ್ಷೆಯಂತೆ ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಇರುವ ಒಂದು ಕಿಟ್ ಅನ್ನ, ಇಂದಿರಾ ಕಿಟ್ ಅನ್ನ ನೀಡಲಾಗುವುದೆಂದು ಇವಾಗ ಆಹಾರ ಸಚಿವರಾದ KH Muniyappa ಅವರು ತಿಳಿಸಿದ್ದಾರೆ. ಇದು ನಮ್ಮ ರಾಜ್ಯದ ಒಂದು ಜನತೆಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಹೌದು ಗೆಳೆಯರೆ, ಇದು ಯಾವ ರೀತಿಯಾಗಿ ನೀಡ್ತಾರೆ, ಎಷ್ಟು ಕೆಜಿ ನೀಡ್ತಾರೆ ಎಲ್ಲವನ್ನು ಕೂಡ ಮುಂದಿನ ಒಂದು ದಿನಗಳಲ್ಲಿ ನಮ್ಮ ಚಾನಲ್ನ ಮೂಲಕ ನೀವು ಫ್ರೀಯಾಗಿ ಕೂಡ ತಿಳ್ಕೋಬಹುದು. ಹಾಗಾಗಿ ನಮ್ಮ ಚಾನಲ್ಗೆ ಈಗಲೂ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ರೈತ ಬಾಂಧವರಿಗೆ ಮರೆಯದೆ ಶೇರ್ ಮಾಡಿ ಮತ್ತು ಈ ಒಂದು BPL ration card ಇರೋರಿಗೆ ನೀವು ಮರೆಯದೆ ಶೇರ್ ಕೂಡ ಮಾಡಬಹುದು. ಅವರು ಕೂಡ ಈ ಒಂದು ಮುಖ್ಯವಾದ ಮಾಹಿತಿ ಕೂಡ ತಿಳಿಯುತ್ತೆ. ಮತ್ತು ನೀವು ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಎಷ್ಟು ಒಂದು ಕಂತನ್ನ ಪಡೆದುಕೊಂಡಿದ್ದೀರಿ ತಪ್ಪದೆ ನಿಮಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಕಮೆಂಟ್ಗಳಿಂದ ನಮಗೆ ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ. ಇದೇ ರೀತಿ ನಿಮ್ಮ ಒಂದು ಜಿಲ್ಲೆ ಯಾವುದು ನಮಗೆ ಕಮೆಂಟ್ ಮಾಡಿ. ನಿಮ್ಮ ಜಿಲ್ಲೆಗಳ ಮೇಲೆ ಬರ್ತಾ ಇರುವ ಎಲ್ಲ ಒಂದು ಮಾಹಿತಿಯನ್ನು, ಎಲ್ಲ ಒಂದು ಅಪ್ಡೇಟನ್ನು ನಮ್ಮ ಚಾನಲ್ನ ಮೂಲಕ ನಿಮಗೆ ಫ್ರೀಯಾಗಿ ನೋಡೋಕೆ ಸಿಗುತ್ತೆ. ಹಾಗಾಗಿ ನಿಮ್ಮ ಒಂದು ಜಿಲ್ಲೆನ ತಪ್ಪದೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ.